ಆನೇಕಲ್ ತಾಲೂಕಿನ ಮುತ್ತನಾಲೂರು ಗ್ರಾಮದ ಸರ್ಕಾರಿ ಶಾಲೆಯ ಆವರಣದಲ್ಲಿ ಚಿನ್ಮಯ ಸೇವಾ ಸಂಸ್ಥೆ ವತಿಯಿಂದ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಮತ್ತು ಉಚಿತ ನೇತ್ರ ತಪಾಸಣಾ ಮತ್ತು ಉಚಿತ ಪೊರೆ ಶಸ್ತ್ರಚಿಕಿತ್ಸಾ ಶಿಬಿರವನ್ನು ಆಯೋಜಿಸಲಾಗಿತ್ತು. ಇನ್ನು ಉಚಿತ ಆರೋಗ್ಯ ತಪಾಸಣಾ ಶಿಬಿರಕ್ಕೆ ಮುತ್ತನಾಲೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ವಿಶ್ವನಾಥ ರೆಡ್ಡಿರವರು ಮತ್ತು ಯುವ ನಾಯಕರಾದ ಕೆಪಿ ರಾಜಣ್ಣರವರು ಗಿಡಕ್ಕೆ ನೀರು ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ನಂತರ ಮಾತನಾಡಿದ ಅವರು, ಆನೇಕಲ್ ತಾಲೂಕಿನ ನಿಜವಾದ ಸಮಾಜ ಸೇವಕರೆಂದರೆ ಅದು ಡಾಕ್ಟರ್ ಚಿನ್ನಪ್ಪ ಚಿಕ್ಕಹಾಗಡೆರವರು ಮತ್ತು ಚಂದಾಪುರ ಮಹೇಶ್ ರವರು. ಇವರಿಬ್ಬರೂ ಸಹ ಕಳೆದ ಹತ್ತಾರು ವರ್ಷಗಳಿಂದ ತಾಲೂಕಿನಲ್ಲಿ ಶಿಕ್ಷಣ, ಆರೋಗ್ಯ, ಪರಿಸರ ಸಂರಕ್ಷಣೆ, ಸರ್ಕಾರಿ ಶಾಲೆಗಳ ಅಭಿವೃದ್ಧಿ, ಮಹಿಳಾ ಸಬಲೀಕರಣಕ್ಕೆ ಸಂಬಂಧಿಸಿದ ಹಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನು ರೂಪಿಸಿ ಜನ ಮೆಚ್ಚುಗೆಯನ್ನು ಗಳಿಸಿದ್ದಾರೆ. ಭಗವಂತ ಇವರಿಗೆ ಸಕಲ ಐಶ್ವರ್ಯ, ಆರೋಗ್ಯ ಭಾಗ್ಯವನ್ನು ಕಲ್ಪಿಸಲಿ ಎಂದು ಶುಭ ಹಾರೈಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಮುತ್ತನಾಲೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ನಾಗರತ್ನಮ್ಮ ಕಾಂತರಾಜ್, ಉಪಾಧ್ಯಕ್ಷರಾದ ಮಂಜುಳಾರವರು, ಹೊಸಬೆಳಕು ಟ್ರಸ್ಟ್ ಅಧ್ಯಕ್ಷ ಜಿಗಣಿ ರಾಮಕೃಷ್ಣ, ರಾಷ್ಟ್ರೀಯ ಯುವ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ಚಿನ್ನಪ್ಪ ಚಿಕ್ಕಹಗಡೆರವರು, ಹಿಲಲಿಗೆ ನಾಗವೇಣಿರವರು, ರಾಜ್ಯ ಪ್ರಶಸ್ತಿ ಪುರಸ್ಕೃತರಾದ ಚಂದಾಪುರ ಮಹೇಶ್ ಮತ್ತು ನಾರಾಯಣ ನೇತ್ರಾಲಯ ಮತ್ತು ಆಕ್ಸ್ಫರ್ಡ್ ಆಸ್ಪತ್ರೆಯ ವೈದ್ಯರು ಹಾಗೂ ಸ್ಥಳೀಯ ಮುಖಂಡರು ಮತ್ತು ಸಾರ್ವಜನಿಕರು ಭಾಗವಹಿಸಿದರು.
ಚಿನ್ಮಯ ಸೇವಾ ಟ್ರಸ್ಟಿಂದ ಏನು ಆರೋಗ್ಯ ತಪಾಸಣೆ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ. ವೇದಿಕೆ ಮೇಲೆ ಅಧ್ಯಕ್ಷರು, ಉಪಾಧ್ಯಕ್ಷರೇ, ಎಲ್ಲ ಚಿನ್ಮಯ ಟ್ರಸ್ಟ್ನ ಅಧ್ಯಕ್ಷರೇ, ಎಲ್ಲ ಹಿರಿಯರೇ, ಆತ್ಮೀಯ ರೈತ ಬಾಂಧವರೇ, ಏನು ಈ ಕೆಲಸ ಇದೆಯಲ್ಲ, ಈ ತಪಾಸಣಾ ಶಿಬಿರ ಉಚಿತವಾಗಿ, ನಿಜವಾದ ಒಂದು ಸಣ್ಣದಾಗಿ ಕತೆ ಹೇಳ್ತಾ ನಾನು ನನ್ನದೇ ಒಂದು ವೈಯಕ್ತಿಕ ಅನುಭವನ ಹೇಳ್ತೀನಿ. ನಮಗೆ ಫುಲ್ಲು ಓಡಾಟ ಬ್ಯುಸಿ ಇರುತ್ತೆ, ಮನೆಯಲ್ಲಿ ವಯಸ್ಸಾಗವ್ರು ಇರ್ತಾರೆ. ಅವ್ರಿಗೆ ಏನಾದರೂ ತೊಂದರೆ ಅಂತ ನಮ್ಗೆ ಹೇಳಿದಾಗ ನನಗೆ ಆ ಕೆಲಸ ಇದೆ, ಈ ಕೆಲಸ ಇದೆ ಅಂತ ನಾವು ಹೊರಟ್ಬಿಡ್ತೀವಿ ಎಲ್ಲಂದ್ರಲ್ಲಿ. ಆ ಟೈಮ್ ಸರಿಯಾಗಿ ನಾವು ತೋರ್ಸೋದಕ್ಕೆ ಆಗೋದಿಲ್ಲ. ಅಂಥ ಸಮಯದಲ್ಲಿ ಅದು ಹೋಗ್ತಾ ಹೋಗ್ತಾ ದೊಡ್ಡದಾದ ಮೇಲೆ ಬಹಳ ಕಷ್ಟಪಡುತ್ತೆ, ಬಹಳ ಕಷ್ಟ ಪಡಬೇಕಾಗುತ್ತೆ, ದೊಡ್ಡ ದೊಡ್ಡ ಹಾಸ್ಪಿಟ್ಲಿಗೆ ಹೋಗ್ಬೇಕಾಗುತ್ತೆ, ದುಡ್ಡು ಜಾಸ್ತಿ ಖರ್ಚಾಗುತ್ತೆ. ಅದಕ್ಕೆ ಅಂತ ನಮ್ಮ ಗ್ರಾಮದಲ್ಲಿ ತಿಂಗಳಿಗೊಂದ್ಸಲಿ ನಮ್ಮ ಇವರು ಸೆಂಟ್ ಜಾನ್ಸ್ ಅವರು ಬರ್ತಾರೆ. ವಯಸ್ಸಾಗಿರೋರಿಗೆ ಸುಮಾರು ಜನಕ್ಕೆ ಹೆಲ್ಪ್ ಆಗಿದೆ. ಅದೇ ಉದ್ದೇಶಕ್ಕೆ ಮುತ್ತಾನಲ್ಲೂರಲ್ಲಿ ಅದು ಕಂಟಿನ್ಯೂ ಆಗಿ ನಡೀತಾ ಇದೆ. ಅದೇ ರೀತಿ ಇವತ್ತೆಲ್ಲರೂ ಬಂದಿದ್ದೀರಾ. ವಯಸ್ಸಾದ ಮೇಲೆ ಕಣ್ಣಿನ ತೊಂದರೆ ಜಾಸ್ತಿ ಇರುತ್ತೆ, ದಯವಿಟ್ಟು ಚೆಕ್ ಮಾಡಿಸ್ಕೊಂಡು ಅದಕ್ಕೆ ಒಂದು ಕನ್ನಡಕನೂ ಸಹ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಬಹಳ ಸಂತೋಷ ಆಯಿತು. ಈ ಬಂದಿರತಕ್ಕಂಥ ವೈದ್ಯಾಧಿಕಾರಿಗಳಿಗೆ ತುಂಬ ಹೃದಯದ ಧನ್ಯವಾದಗಳು ತಿಳಿಸ್ತೀನಿ. ಯಾಕಂದರೆ ಸಂಡೇ ಅವರು ರಜದಲ್ಲಿ ಇರಬೇಕಾಗುತ್ತೆ. ಅಂಥದ್ರಲ್ಲಿ ಸಮಯ ಕೊಟ್ಟು ಇವತ್ತಿನ ದಿವಸ ನಿಮ್ಮನ್ನು ಒಂದು ಚೆಕ್ ಮಾಡೋದಕ್ಕೆ ಬಂದಿದ್ದಾರಲ್ಲ, ಆ ಸಿಬ್ಬಂದಿ ವರ್ಗದವ್ರಿಗೂ ಸಹ ನಾನೆಲ್ಲರಿಗೂ ಧನ್ಯವಾದಗಳು ತಿಳಿಸ್ತಾ ಇದ್ದೇನೆ. ಮತ್ತು ಕಣ್ಣಿನ ದಾನ ಶ್ರೇಷ್ಠ ದಾನ. ನನ್ನ ತಂದೆಯವರು ತೀರ್ಕೊಂಡಾಗ ನಾನು ಸಹ ಕಣ್ಣಿನ ದಾನವನ್ನು ಮಾಡಿದ್ದೇನೆ ಮುತ್ತಾನಲ್ಲೂರಲ್ಲಿ. ಯಾಕಂದರೆ ಅದು ನಾನಾ ಜನಕ್ಕೆ ನಾನು ನೆಕ್ಸ್ಟ್ ಅದು ಯಾರಿಗೋ ಒಂದು ಇಬ್ಬರಿಗೆ ಸಹಾಯ ಆಗುತ್ತೆ ಅಂತ. ಆ ಟೈಮಲ್ಲಿ ಯಾರೇ ಆಗಿರಲಿ, ನಾವು ಬರೋವಾಗ ಏನೂ ಪಡ್ಕೊಂಡು ಬಂದಿರೋದಿಲ್ಲ, ಹೋಗೋವಾಗ ಏನೂ ಎತ್ಕೊಂಡು ಹೋಗೋಕ್ಕಾಗೋದಿಲ್ಲ. ನಿಮಗೆ ಮನೆಯಲ್ಲಿ ಧೈರ್ಯ ಮಾಡಿ ಕಣ್ಣಿನ ದಾನ ಮಾಡಿ ಎಲ್ರಿಗೂ ಸಹ ಒಂದು ಭಗವಂತ ಒಳ್ಳೇದಾಗಲಿ ಅಂತ ಹೇಳ್ತಾ.
ತುಂಬ ಒಳ್ಳೆ ಉತ್ತಮವಾದ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದೇ ರೀತಿ ನಮ್ಮ ಮಹೇಶ್ ಅಣ್ಣವರು, ಚಿನ್ನಪ್ಪಣ್ಣವರು ಇದೇ ರೀತಿ ಇನ್ನೂ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳನ್ನು ಮಾಡ್ತಾರೆ. ಯಾಕಂದರೆ ಅವರು ಯಾವಾಗಲೂ ಇದೇ ರೀತಿ ತುಂಬ ಸಮಾಜ ಸೇವೆ ಮಾಡ್ತಾ ಇರ್ತಾರೆ. ಹೆಚ್ಚು ಕಮ್ಮಿ ತಿಂಗ್ಳಿಗೊಂದ್ಸರಿ ಈ ರೀತಿ ಅವ್ರು ಮಾಡ್ತಾ ಇರ್ತಾರೆ. ನಾವು ಬರ್ತಾ ಇರ್ತೀವಿ. ಅವ್ರಿಗೆ ಇನ್ನೂ ಹೆಚ್ಚಾಗಿ ಈ ದೇವರು ಅವ್ರಿಗೆ ಆಯುಷು, ಆರೋಗ್ಯ ಮತ್ತು ಇಂಥ ಉತ್ಸಾಹ ಕೆಲಸ ಮಾಡೋದಕ್ಕೆ ಇನ್ನು ಪ್ರೇರೇಪಣೆ ಕೊಡಬೇಕಂತ ನಾನು ಭಗವಂತನಲ್ಲಿ ಪ್ರೇರಣೆ ಮಾಡ್ತಾ ಇದ್ದೀವಿ. ಇಲ್ಲಿ ಭಗವಂತ ಅಂದ್ರೆ ಇಲ್ಲಿ ಹೆಚ್ಚು ಜನ ಸೇರಿದ್ದೀರಾ, ಎಲ್ಲ ಪ್ರತಿಯೊಬ್ಬ ಪ್ರಜೆನೂ, ಆ ಪ್ರಜೆಗಳ ಪ್ರತಿಯೊಬ್ಬರ ಆಶೀರ್ವಾದನೂ ನಮ್ಮ ಈ ಚಿನ್ಮಯ ಸೇವಾ ಸಂಸ್ಥೆ ಮೇಲೆ ಇದ್ದರೆ ಅವರಿನ್ನೂ ಹೆಚ್ಚಾಗಿ ಕೆಲಸ ಮಾಡೋದಕ್ಕೆ ನಮ್ಮ ಅನುಗ್ರಹ ಆಗುತ್ತೆ. ಹಾಗೂ ಈ ದಿನ ನೇತ್ರ ತಪಾಸಣೆ ಹಾಗೂ ಪೊರೆ ಶಸ್ತ್ರಚಿಕಿತ್ಸೆ ಆಕ್ಸ್ಫರ್ಡು ಮತ್ತು ನೇತ್ರಾಲಯ ಎರಡು ಸಹಯೋಗದೊಂದಿಗೆ ಮಾಡ್ತಾ ಇದ್ದಾರೆ. ಅವರು ಇನ್ನು ನಮ್ಮ ಪಂಚಾಯತಿಯಲ್ಲಿ ಇನ್ನೂ ತುಂಬ ಜನ ಇದ್ದಾರೆ. ಅವ್ರಿಗೆ ತಿಂಗ್ಳಿಗೊಂದ್ಸರಿ ಬಂದು ಮಾಡ್ಬೇಕಂತ ನಾವು ಕೇಳ್ಕೊತಾ ಇದ್ದೀವಿ. ಯಾಕಂದರೆ ನಮ್ಮದು ಪೂರ್ತಿ ಹಳ್ಳಿ ಭಾಗ, ಇಡೀ ಪಂಚಾಯತಿ ತುಂಬ ಹಳ್ಳಿ ಭಾಗ ಇದೆ. ನೀವು ನಮಗೆ ಇದು ಇಂಟಿಮೇಷನ್ ಕೊಟ್ಟರೆ ನಾವು ಪ್ರತಿಯೊಬ್ಬರಿಗೂ ನಾವು ಇನ್ನು ಮುಟ್ಸೋವಂಥ ಕೆಲಸ ಮಾಡ್ತಾ ಇರ್ತೀವಿ. ಮೊನ್ನೆ ಇನ್ನು 3 ಡೇಸ್ ಹಿಂದೆ ನಾವು ನಮ್ಮ ಪಂಚಾಯತಿ ಮುಖಾಂತರನೇ ನಾವು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇನ್ನು ಮುಂದೆ ನಮಗೆ ಈ ರೀತಿ ಅವ್ರು ತಿಳಿಸ್ಕೊಟ್ರೆ ನಾವು ಮಾಡ್ತಾ ಇರ್ತೀವಿ. ಹಾಗೆ ಪ್ರತಿಯೊಬ್ಬರೂ ಇನ್ನು ನಿಮ್ಗೆ ಗೊತ್ತಿರೋರು ಇನ್ನೂ 2 ಗಂಟೆವರೆಗೂ ಟೈಮ್ ಇದೆ. ದಯವಿಟ್ಟು ಇನ್ನೂ ಯಾರಾದರೂ ಇದ್ದರೆ ಅವ್ರಿಗೆ ತಿಳಿಸಿ ನಿಮ್ಮ ಮುಖಾಂತರ ಅವ್ರನ್ನೂ ಕರ್ಕೊಂಡು ಬಂದು ಇವ್ರು ಮಾಡಿದ್ರೆ ತುಂಬ ಒಳ್ಳೆಯದು. ಯಾಕಂದರೆ ನಾವು ಮನೆಯಲ್ಲಿ ಇರ್ತೀವಿ, ಗೊತ್ತಾಗೋದಿಲ್ಲ. ಒಬ್ಬೊಬ್ರಿಗೆ ಹೇಳೋದಕ್ಕೆ, ಮಕ್ಳ ಹತ್ರ ಹೇಳೋದಕ್ಕೆ ಅವ್ರು ಸಂಕೋಚ ಪಡ್ತಾರೆ. ಯಾಕಪ್ಪ ತುಂಬ ಮಗ ತುಂಬ ಕಷ್ಟದಲ್ಲಿದ್ದಾನೆ, ನಾನು ಯಾಕಪ್ಪ ಕೇಳ್ಕೋಬೇಕು ಅವ್ರಿಗೆ, ನಂದೇ ತುಂಬ ತಾಪತ್ರೆಯಿಂದ ಬಳಲ್ತಾ ಇರೋದಕ್ಕೆ ಅವ್ರಿಗೆ ಸಂಕೋಚನೂ ಇರುತ್ತೆ. ಅದಕ್ಕೆ ದಯವಿಟ್ಟು ಪ್ರತಿಯೊಬ್ಬರೂ ಇದು ಮೂಢನಂಬಿಕೆ ಬಿಡಬೇಕು, ಹೇಳ್ಬೇಕು ಮಕ್ಕಳಿಗೆ. ಮಕ್ಕಳಿಗೆ ಹೇಳ್ದಿರ ಇದ್ರೆ ನಮ್ಗೆ ಗೊತ್ತೇ ಆಗೋದಿಲ್ಲ ಈ ರೀತಿ ಇದೆ ನಮಗೆ ಪ್ರಾಬ್ಲಮ್ ಅಂತ. ಹೇಳಿದ್ರೆ ಅವರು ತಿಳಿಸಿ, ಯಾವ್ದಾದ್ರು ಈ ಥರ ಕ್ಯಾಂಪುಗಳಿದ್ರೆ ಅವರು ತಿಳಿಸ್ತಾರೆ, ಮತ್ತು ಕರ್ಕೊಂಡೋಗಿ ಅವ್ರು ತೋರಿಸ್ತಾರೆ. ಚಿಕ್ಕದಾಗಿದ್ದಾಗೆ ತೋರಿಸಿದ್ರೆ ತುಂಬ ಒಳ್ಳೆಯದು, ದೊಡ್ಡದಾದ್ಮೇಲೆ ತುಂಬ ಕಷ್ಟ ಆಗುತ್ತೆ. ಹಾಗೆ ನೇತ್ರದಾನ ಪ್ರತಿಯೊಬ್ಬರೂ ಎಷ್ಟೋ ಜನ ಮಕ್ಕಳಿಗೆ ಕಣ್ಣು ಇಲ್ದಿದ್ದ ಮಕ್ಕಳಿರ್ತಾರೆ, ದೊಡ್ಡೋರಿರ್ತಾರೆ. ನಾವು ಒಬ್ಬರು ಎರಡು ಕಣ್ಣು ದಾನ ಮಾಡಿದ್ರೆ ನಾವು ಈಗಲೇ ಕೊಡಿ ಅಂತ ಹೇಳಲ್ಲ, ನಮ್ಮ ಕಾಲ ಆದ ನಂತರ ಕೊಟ್ಟರೆ ತುಂಬ ಉಪಯೋಗ ಆಗುತ್ತೆ. ದಯವಿಟ್ಟು ಇದು ತಮ್ಮ ಮಂದಟ್ಟು ಮಾಡಿಕೊಂಡು ಪ್ರತಿಯೊಬ್ಬರು ಇದು ಒಗ್ಗೂಡಿಸ್ಕೊಳ್ಳಿ. ಇಷ್ಟು ಮಾತಾಡಿ.
ಅಲ್ಲಿ ನಮಗೆ ನೇತ್ರ ತಪಾಸಣೆ ಶಿಬಿರ ಇದೆ. ನಾವು ಸಾಕಷ್ಟು ಆನೇಕಲ್ ತಾಲೂಕಿನ ಬೇರೆ ಬೇರೆ ಗ್ರಾಮಗಳನ್ನು ಆಯೋಜನೆ ಮಾಡ್ತಾ ಇದ್ವಿ. ಮುತ್ತಾನಲ್ಲೂರು ಗ್ರಾಮದಲ್ಲೇ ಬೇಕಿದೆ, ನಮ್ಮ ಪಂಚಾಯತ್ ವ್ಯಾಪ್ತಿನಲ್ಲಿ ಮಾಡೋಣ ಅಂತೇಳಿ ಒಂದು ಕಾರ್ಯಕ್ರಮ ತುಂಬ ಅಚ್ಚುಕಟ್ಟಾಗಿ ಮಾಡಿಕೊಂಡು ಮಾಡ್ತಾ ಇದ್ದೀವಿ. ಈ ಶಿಬಿರ 2:30ವರೆಗೂ ನಡೆಯುತ್ತೆ. ನಿಮ್ಮ ಅಕ್ಕಪಕ್ಕ ಮನೆಗಳವರು, ನಿಮ್ಮ ಗ್ರಾಮಗಳಲ್ಲಿ ಯಾರಿಗಾದ್ರು ಕಣ್ಣಿನ ಸಮಸ್ಯೆಗಳಿರೋರು ನೀವು ಫೋನ್ ಮಾಡಿ ಹೇಳಿ ಬರೋದಕ್ಕೆ ಹೇಳಿ. ಯಾಕಂದರೆ ಸಾಕಷ್ಟು ಜನ ವೈದ್ಯ ಸಿಬ್ಬಂದಿಗಳು ಬಂದು ತಮ್ಮೆಲ್ಲ ಸಲಕರಣೆಗಳು ಇಟ್ಟು ಇವತ್ತು ಒಂದು ಇಲ್ಲಿ ಕ್ಯಾಂಪ್ ಮಾಡ್ತಾ ಇದ್ದೀವಿ. ಇನ್ನೂ ಸಾಕಷ್ಟು ಜನ ಈ ನಮ್ಮ ಶಿಬಿರದ ಸದುಪಯೋಗ ಪಡಿಸ್ಕೊಳ್ಳಿ. ತಾವೆಲ್ಲ ದಯವಿಟ್ಟು ನಿಮ್ಮ ಅಕ್ಕಪಕ್ಕ ಮನೆಗಳವರು, ನಿಮ್ಮ ಸಂಬಂಧಿಕರು ಯಾರಾದರೂ ಇದ್ದರೆ 2 ಗಂಟೆ ಅದು ಸಮಯಾವಕಾಶ ಇರುತ್ತೆ, ಅವ್ರಿಗೆ ಬಂದು ಈ ಒಂದು ಉಪಯೋಗ ತಗೊಳ್ಬೇಕು. ಬರೀ ಕಣ್ಣಿಂದ ಒಂದೇ ಅಲ್ಲ, ಈ ಕಣ್ಣಿನ ಪೊರೆ ಏನಾದರೂ ಸಮಸ್ಯೆಗಳಿರೋಂಥವ್ರಿಗೆ ಇವತ್ತು ನಾರಾಯಣ ನೇತ್ರಾಲಯಕ್ಕೆ ಕರ್ಕೊಂಡೋಗಿ ಆಪರೇಷನ್ ಮಾಡ್ತಾ ಇದ್ವಿ. ಜೊತೆಗೆ ಸಣ್ಣ ಪುಟ್ಟ ಕಣ್ಣಿನ ಸಮಸ್ಯೆ, ದೃಷ್ಟಿದೋಷ ಇರುವಂಥವ್ರಿಗೆ ಉಚಿತವಾಗಿ ಕನ್ನಡಕ ಕೂಡ ಕೊಡ್ತಾ ಇದೀವಿ. ಅದಾದ ನಂತರ ಜನರಲ್ ಚೆಕಪ್ ಇರುತ್ತೆ, BP, sugar ಅಥವಾ ಬೇರೆ ಏನೇ ಸಮಸ್ಯೆಗಳಿದ್ರು ತಾವೆಲ್ಲ ದಯವಿಟ್ಟು ನಿಮ್ಮ ಸಂಬಂಧಿಕರಿಗೆ ಅಥವಾ ಅಕ್ಕಪಕ್ಕ ಮನೆಗಳಿಗೆಲ್ಲ ಹೇಳಿ. ಈ ಶಿಬಿರ 2:30ವರೆಗೂ ಇರುತ್ತೆ. ಸಾಕಷ್ಟು ಶಿಬಿರದ ಸದುಪಯೋಗ ಎಲ್ಲ ತಾವೆಲ್ಲ ಪಡ್ಕೋಬೇಕು ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ಆಯೋಜನೆ ಮಾಡಲಿಕ್ಕೆ ಕಾರಣಕರ್ತರಾಗಿರುವಂತಹ ಚಿನ್ನಪ್ಪ ಅವರಿಗೆ ವಂದನೆಗಳು.
ಇದರಿಂದ ಮಹೇಶ್ ನಾವು ಇಡೀ ತಾಲೂಕಿನಾದ್ಯಂತ ಇಂಥ ಕಾರ್ಯಕ್ರಮಗಳು ಮಾಡ್ಕೊಂಡ್ ಬರ್ತಾ ಇದ್ವಿ. ಇವತ್ತು ಈ ಕಾರ್ಯಕ್ರಮ ಆಗಬೇಕಂದ್ರೆ ಮಹೇಶ್ ಅವರು ಅವರೇ ಸಂಪೂರ್ಣವಾಗಿ ಎಲ್ಲ ಕರಪತ್ರ ಇರ್ಬೋದು, ಪ್ರಚಾರ ಇರ್ಬೋದು, ಎಲ್ಲವೂ ಕೂಡ ಅವ್ರು ಮಾಡ್ತಾರೆ. ಆದರೆ ನಾನು ಕಾಣಿಸ್ಕೊತೀನಿ.
ನಮ್ಮ ಮುತ್ತಾನಲ್ಲೂರು ಗ್ರಾಮದಲ್ಲಿ ಕಣ್ಣಿನ ಚಿಕಿತ್ಸೆ ಅಂತ ನಮ್ಮ ಚಿನ್ನಪ್ಪಣ್ಣಾದ, ಡಾಕ್ಟರ್ ಚಿನ್ನಪ್ಪಣ್ಣಾದ ನಮ್ಮ ಅಣ್ಣಾದ ಅಣ್ಣ ಅವರು ಮಹೇಶ್ ಅಣ್ಣ ಅವರಿಂದ ಇವತ್ತು ಒಳ್ಳೆ ಕೆಲಸ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ ಪ್ರತಿಯೊಬ್ಬರಿಗೂ ಕಣ್ಣು ಎಷ್ಟು ಇಂಪಾರ್ಟೆಂಟ್ ಅಂತ ನಮಗೆಲ್ಲ ಗೊತ್ತೇ ಇದೆ. ಒಂದು ಕೈ ಇಲ್ಲಾಂದರೆ ನಡೀತೈತೆ, ಕಾಲಿಲ್ಲ ಅಂದರೆ ನಡೀತೈತೆ, ಮೇಯ್ನು ಕಣ್ಣು. ಅದನ್ನು ಗುರುತಿಸಿ ನಮ್ಮ ಅಣ್ಣಾದ ಚಿನ್ನಪ್ಪಣ್ಣವರು ಹಾಗೆ ನಮ್ಮ ಮಹೇಶಣ್ಣವರು ಅವರು ಎಲ್ಲರೂ ಸೇರಿ ಇವತ್ತು ಕಣ್ಣಿಂದು ಒಂದು ಪೊರೆ ಆಗಿರ್ಬೋದು, ಒಂದು ಆಪ್ರೇಷನ್ ಆಗಿರ್ಬೋದು, ಒಂದು ಪೆಗ್ಸ್ ಆಗಿರ್ಬೋದು ಉಚಿತವಾಗಿ ಕೊಡ್ತಾ ಇದ್ದಾರೆ. ಹಾಗಾಗಿ ಅವ್ರಿಗೆಲ್ರಿಗೂ ಹೃತ್ಪೂರ್ವಕವಾದ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಹಾಗೆ ನಮ್ಮ ಚಿನ್ಮಯ ಸಂಸ್ಥೆಯವರು ಕೂಡ ಅವ್ರಿಗೂ ಸಹ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಇಲ್ಲಿ ವೇದಿಕೆ ಮೇಲೆ ಇರೋಂಥ ನಮ್ಮ ಡಾಕ್ಟರ್ ಎಲ್ಲರಿಗೂ.
ಹೃತ್ಪೂರ್ವಕವಾದ ಧನ್ಯವಾದಗಳು.
ಚಿನ್ಮಯ ಸಂಸ್ಥೆ ನಮಗೆ ಸ್ಫೂರ್ತಿ. ನಾವು ಹೊಸ ಬೆಳಕು ಟ್ರಸ್ಟ್ ಶುರು ಮಾಡಿ 20 ವರ್ಷ ಆಯಿತು. ಅವ್ರದ್ದು 30 ವರ್ಷ ಆಗ್ತಾಯಿದೆ. ಆ ಬಂಡಿನ ಎಳೆದಂಥ, ಚಿನ್ಮಯ ಸಂಸ್ಥೆಯ ಬಂಡಿನ ಎಳೆದಂಥ ಚಿನ್ನಪ್ಪಣ್ಣವರು, ಮಹೇಶಣ್ಣವರು ಅವ್ರ ತಂಡಕ್ಕೆ ಅನ್ಸುತ್ತ ಬಂಧುಗಳೇ, ಇವತ್ತು ಶಿಬಿರ ಆಯೋಜನೆ ಮಾಡಿರೋದು ನಿಮ್ಮೆಲ್ರಿಗೂ ತುಂಬ ಉಪಯೋಗ ತರುವಂಥದ್ದು. ಆಕ್ಸ್ಫರ್ಡ್ ಆಸ್ಪತ್ರೆ ವೈದ್ಯರಿದ್ದಾರೆ, ನಾರಾಯಣ ನೇತ್ರಾಲಯದ ವೈದ್ಯರಿದ್ದಾರೆ. ನಾರಾಯಣ ನೇತ್ರಾಲಯದವರು ದೂರದೃಷ್ಟಿ, ಸಮೀಪ ದೃಷ್ಟಿ ಚೆಕ್ ಮಾಡಿ ಯಾರಿಗೆ ಕಣ್ಣಿನ ಪೊರೆ ಅಗತ್ಯ ಇದೆ ಅವ್ರನ್ನ ಇಲ್ಲೇ ಕೂರಿಸಿ, ಅವ್ರ ವ್ಯಾನ್ ಬಂದಿದೆ, ಕರ್ಕೊಂಡೋಗಿ ನಾಳೆ ಆಪ್ರೇಷನ್ ಮಾಡಿಸಿ ನಾಡಿದ್ದು ಕರ್ಕೊಂಬಂದು ಇಲ್ಲೇ ಬಿಡ್ತಾರೆ. ಮತ್ತು ಯಾರಿಗೆ ಕನ್ನಡಕ ಅಗತ್ಯ ಇರುತ್ತೆ ಅವ್ರಿಗೆ ಕನ್ನಡಕದ ಚೀಟಿ ಕೊಡ್ತಾರೆ. ಇವತ್ತು ಅವರು ಚಿನ್ನಪ್ಪಣ್ಣವರು ಆ ಕನ್ನಡಕ ಮಾಡಿಸ್ಬಿಟ್ಟು ಬರೋ ವಾರ ಒಂದು 10 ಗಂಟೆಗೆ ಇಲ್ಲಿಗೆ ಕೊಡ್ತಾರೆ, ಇಲ್ಲೇ ಕೊಡ್ತಾರೆ. ಮತ್ತು ಆಕ್ಸ್ಫರ್ಡವರು ಎಲ್ಲ ಜನರಲ್ ಚೆಕಪ್ ಮಾಡ್ತಾರೆ, ಲೇಡೀಸ್ ಚೆಕಪ್ ಇರುತ್ತೆ, ENT, ಚರ್ಮ ರೋಗ, ಸಾಮಾನ್ಯ ಕಾಯಿಲೆ, ಹೊಟ್ಟೆ ನೋವು, ಈ ರೀತಿ ಎಲ್ಲ ಕಾಯಿಲೆಗಳಿಗೂ ಚೆಕ್ ಮಾಡಿ ಯಾರಿಗೂ ಫ್ರೀ ಮೆಡಿಸನ್ ಬೇಕು ಅವ್ರಿಗೆ ಫ್ರೀ ಮೆಡಿಸನ್ ಕೊಡ್ತಾರೆ. ECG ಕೂಡ ವ್ಯವಸ್ಥೆ ಇರುತ್ತೆ. ಮೂಳೆ ರೋಗಕ್ಕೆ ಸಂಬಂಧಪಟ್ಟಂತೆ ಬೇರೆ ಏನಾದರೂ ತೊಂದರೆ ಇದ್ದರೆ ಹಾಸ್ಪಿಟ್ಲಿಗೆ ಆಕ್ಸ್ಫರ್ಡ್ ಕರೆಸ್ಕೊಂಡು ಅಲ್ಲಿ ಮುಂದಿನ ಚಿಕಿತ್ಸೆ 90% BPL card ಇರೋರಿಗೆ ವ್ಯವಸ್ಥೆ ಆಗುತ್ತೆ. ಹೀಗಾಗಿ ನಾನಾ ಚಿಕಿತ್ಸೆಗಳು ಇವತ್ತಿಗೆ ನಡೀತಾ ಇದೆ. ಆಗಲೇ ಇಲ್ಲೊಬ್ಬರು ಅಣ್ಣ ಕೂತಿದ್ರು, ಅವ್ರು ಹೇಳ್ತಿದ್ರು, ನಾವು ಹೋಗಿ ಡಾಕ್ಟ್ರ್ ಹತ್ರ ಹೋಗಿ ಅಪಾಯಿಂಟ್ಮೆಂಟ್ ತೊಗೊಂಡು ಕಾದು 1000 ರೂಪಾಯಿ ಹಣ ಕೊಟ್ಟು ಮತ್ತು ಅವ್ರು ನಾಳೆ ಬರೋಕ್ಕೆ ಹೇಳಿ ಹೀಗೆ 3 ದಿವಸ ಸಮಯ ಆಗುತ್ತೆ. ಹಾಗಾಗಿ ನಿಮ್ಗೆ ಯಾರಿಗೂ ಸಮಯ ಇರಲ್ಲ, ಮತ್ತು ಮನೇಲಿ ಮಕ್ಕಳು ಅವರು ಮೊಮ್ಮಕ್ಕಳು ಅವ್ರವ್ರ ಬ್ಯುಸಿಲೇ ಇರ್ತಾರೆ. ಅದಕ್ಕೋಸ್ಕರ ಇವತ್ತು ಟೋಟಲ್ ಹಾಸ್ಪಿಟ್ಲ್ ಸೆಟಪ್ನ ಇಲ್ಲಿಗೆ ತರಿಸೋದಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ದಯಮಾಡಿ ಎಲ್ಲರೂ ಇದರ ಪ್ರಯೋಜನ ಪಡ್ಕೊಬೇಕಂತ ಹೇಳ್ತಾ ಚಿನ್ಮಯ ಸಂಸ್ಥೆ ಎಲ್ರಿಗೂ ಮತ್ತು ಇಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ರಿಗೂ, ಮತ್ತು ನಮ್ಮ ಮೀಡಿಯಾ ಮಿತ್ರರಿಗೂ ಎಲ್ರಿಗೂ ಕೂಡ ಇದು ಮಾಡ್ತೇನೆ. ಮತ್ತು ನೀವೆಲ್ಲರೂ ಕೂಡ ನೇತ್ರದಾನಕ್ಕೆ ಮುಂದಾಗಬೇಕು. ನೋಡಿ, ಇದು ಅಂಗಾಂಗ ದಾನದ ಬ್ಯಾನರು, ಅದು ನೇತ್ರದಾನದ ಬ್ಯಾನರು. ಇವತ್ತು ಬೆಳಗ್ಗೆ ಕೂಡ 7 ಗಂಟೆಯಲ್ಲಿ ಬಂಡಾಪುರದಲ್ಲಿ ವೆಂಕಟಸ್ವಾಮಿ ಅಂತ ಇದ್ದಾರೆ, ಅವ್ರ ಅಜ್ಜಿ ತೀರೋಗಿದ್ರು, ಅವ್ರದ್ದು ಕೂಡ ನಾರಾಯಣ ನೇತ್ರಾಲಯಕ್ಕೆ ದಾನ ಮಾಡಿಸಿದ್ವಿ ನಾವು. ಆ ಮಣ್ಣಲ್ಲಿ ದೇಹ ಹೂಳೋದಕ್ಕಿಂತ ಅಥವಾ ಸುಡೋ ಬದಲು ಅಟ್ಲೀಸ್ಟ್ ಕಣ್ಣಾದರೂ ಕೊಟ್ಟರೆ ಆ ಕಣ್ಣು ಇನ್ನು ಯಾರ್ದೋ ಎರಡು ಮನೆಯಲ್ಲಿ ಕಣ್ಣು ಕಾಣದೇ ಇರೋರ ಮನೆಯಲ್ಲಿ ಬೆಳಗುತ್ತೆ ಅಂತ ಹೇಳ್ತಾ ಆ ನೇತ್ರದಾನ ಸಮಯ ಬಂದಾಗ ಚಿನ್ಮಯ ಸಂಸ್ಥೆಯವರಾಗಲಿ, ನಮ್ಮನ್ನಾಗಲಿ, ಅಥವಾ ಡೈರೆಕ್ಟಾಗಿ ನಾರಾಯಣದವರಾಗಲಿ, ಅಥವಾ ಯಾವುದೇ ಮೀಡಿಯಾದವ್ರನ್ನ ಸಂಪರ್ಕ ಮಾಡಿದರೆ ಆ ಕಣ್ಣನ್ನು ತಗೊಂಡೋಗಿ ಸಂಬಂಧಪಟ್ಟವ್ರಿಗೆ ಇದು ಮಾಡಲಿಕ್ಕೆ ವ್ಯವಸ್ಥೆ ಆಗುತ್ತೆ ಅಂತ ಹೇಳ್ತಾ ಎಲ್ಲರೂ ಕೂಡ ನೇತ್ರದಾನ ಮಾಡಬೇಕು ಅಂತ ಕೇಳ್ಕೊತಾ ಇಲ್ಲಿ ಬಂದಿರೋ ಎಲ್ರಿಗೂ, ಸಂಸ್ಥೆಯವರೆಲ್ರಿಗೂ ಧನ್ಯವಾದಗಳು.
ವೇದಿಕೆಯ ಮೇಲೆ ಆಸೀನರಾಗಿರುವಂಥ ಎಲ್ಲ ಗಣ್ಯರಿಗೆ ವಂದಿಸ್ತಾ ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ಎಲ್ಲ ಈ ಗ್ರಾಮಸ್ಥರ ಹಿರಿಯರಿಗೆ ಹಾಗೂ ಗ್ರಾಮದ ಎಲ್ಲರಿಗೂ ವಂದಿಸ್ತಾ, ಏನು ನಮ್ಮ ಚಿನ್ನಪ್ಪಣ್ಣವರು ಏನು ಹಲವಾರು ವರ್ಷಗಳಿಂದ ಸಮಾಜ ಸೇವೆಯನ್ನು ಮಾಡಿಕೊಂಡು ಈ ಸಮಾಜಕ್ಕೆ ಏನಾದರೂ ಕೊಡುಗೆಯನ್ನು ಕೊಡಬೇಕು ಅಂತೇಳಿ ಅವರು ಸತತವಾಗಿ ಸಮಾಜ ಸೇವೆಯನ್ನು ಮಾಡಿ ಜನರೊಟ್ಟಿಗೆ ಅವರು ಕಾರ್ಯಕ್ರಮಗಳನ್ನ ರೂಪಿಸ್ಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿ ಹಲವಾರು ಕಾರ್ಯಕ್ರಮಗಳಿರ್ಬೋದು, ಬಿಡುವೆ ಬೇರೆ ಸಮಾಜ ಸೇವಕರು ನಾನು ಸಮಾಜ ಸೇವಕ ಅದು ಇದು ಅಂತ ಹೇಳ್ತಾರಲ್ವಾ, ಅವರಿಗೆ ಒಂದು ಮಾದರಿಯಾಗಿ ಅವರನ್ನು ಅವರು ಈ ಸಮಾಜಕ್ಕೆ ಅರ್ಪಿಸ್ಕೊಂಡು ಏನು ಹಲವಾರು ಕಾರ್ಯಕ್ರಮಗಳನ್ನ ರೂಪಿಸ್ಕೊಂಡು ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಮುಂದಿನ ದಿನಗಳಲ್ಲಿ ಒಳ್ಳೆಯದಾಗಲಿ ಅಂತ ಹೇಳ್ತಾ, ಏನು ಈ ದಿನ ಆಯೋಜನೆ ಮಾಡಿರುವಂಥ ಏನು ಚಿನ್ಮಯ ಸೇವಾ ಸಂಸ್ಥೆ ಆಶ್ರಯದಲ್ಲಿ ಉಚಿತ ಏನು ಆರೋಗ್ಯ ಶಿಬಿರ ಇರ್ಬೋದು, ನಾರಾಯಣ ನೇತ್ರಾಲಯ ಒಂದು ಸಹಯೋಗದಲ್ಲಿ ಇದನ್ನು ಈ ಭಾಗದ ರೈತರು ಹಾಗೂ ಎಲ್ಲ ಕಾರ್ಮಿಕರು ಇರ್ಬೋದು, ಎಲ್ಲರೂ ಅದನ್ನು ಸದುಪಯೋಗ ಮಾಡಿಸ್ಕೊಳ್ಳೋದ್ರ ಮುಖಾಂತರ ತಾವು ಸಹ ತಮ್ಮ ಆರೋಗ್ಯದ ಕಡೆ ಗಮನವನ್ನು ಕೊಡೋದ್ರ ನಿಟ್ಟಿನಲ್ಲಿ ತಾವು ಸಹ ಇದನ್ನು ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ.
ಈ ತಾಲೂಕಿನ ನಿಜವಾದ ಸಮಾಜ ಸೇವಕರು ಅಂತ ಯಾರಾದರೂ ಇದ್ದರೆ ಅದು ನಮ್ಮ ಚಿನ್ನಪ್ಪ ಅವರು. ಅವರು ಹಲವಾರು ವರ್ಷಗಳಿಂದ ತಮ್ಮನ್ನು ತಾವು ಈ ಸಮಾಜಕ್ಕೆ ಅರ್ಪಿಸ್ಕೊಂಡು ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋದ್ರ ಜೊತೆಯಲ್ಲಿ ಈ ತಾಲೂಕಿನ ಆಗುಹೋಗುಗಳ ಬಗ್ಗೆ ಚಿಂತನೆಯನ್ನು ಹೊಂದಿ ಹಲವಾರು ಕಾರ್ಯಕ್ರಮಗಳನ್ನ ಅವರು ರೂಪಿಸ್ಕೊಂಡು ಬಂದಿದ್ದಾರೆ. ಅದೇ ರೀತಿ ಇವತ್ತು ಮುತ್ತಾನಲ್ಲೂರು ಗ್ರಾಮದಲ್ಲಿ ಏನು ಈ ಊರಿನಲ್ಲಿ ಒಂದು ಸಾರ್ಥಕವಾದ ಬಹಳಷ್ಟು ಜನ ತಾವು ನೋಡ್ತಾ ಇರ್ಬೋದು, ಎಷ್ಟು ಜನ ಈ ಕಾರ್ಯಕ್ರಮ ಈ ಶಿಬಿರನ ಉಪಯೋಗಿಸ್ತಿದ್ದಾರೆ ಅಂತೇಳಿ. ಇಂಥ ಒಂದು ಅದ್ಭುತವಾದ ಮತ್ತು ಒಂದು ಸಾರ್ಥಕವಾದ ಒಂದು ಶಿಬಿರವನ್ನು ಆಯೋಜನೆ ಮಾಡಿದ್ದಾರೆ. ಅದೇ ರೀತಿ ಅವರು ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹಲವಾರು ಸೇವೆಗಳು ಮಾಡುವಂಥ ಒಂದು ಶಕ್ತಿನ ಅವರಿಗೆ ತಾಲೂಕಿನ ಜನತೆ ಕೊಡಲಿ ಅಂತ ಈ ಸಂದರ್ಭದಲ್ಲಿ ಅವ್ರನ್ನ ನಾನು ಅವರಿಗೆ ಶುಭವನ್ನು ಕೋರ್ತೀನಿ.
ನಮ್ಮ ಚಿನ್ಮಯ ಸೇವಾ ಸಂಸ್ಥೆ, ನಾರಾಯಣ ನೇತ್ರಾಲಯ ಮತ್ತು ಆಕ್ಸ್ಫರ್ಡ್ ಹಾಸ್ಪಿಟ್ಲ್ ಸಹಯೋಗದಲ್ಲಿ ಸಾರ್ವಜನಿಕರಿಗಾಗಿ ಉಚಿತ ನೇತ್ರ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸೆ ಶಿಬಿರ ಜೊತೆಗೆ ಆಕ್ಸ್ಫರ್ಡ್ ಆಸ್ಪತ್ರೆ ವತಿಯಿಂದ ಉಚಿತವಾಗಿ ಔಷಧಿಗಳನ್ನು ನೀಡ್ತಕ್ಕಂಥ ಈ ಒಂದು ಕೆಲಸ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದಂಥ ಈ ಭಾಗದ ಜನಪ್ರಿಯ ಮುಖಂಡರು, ಸಮಾಜ ಸೇವಕರಾದಂಥ ಕೆ.ಪಿ. ರಾಜಣ್ಣವರೇ ಹಾಗೂ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ನಾಗರತ್ನ ಕಾಂತರಾಜ್ ಅವರು ಮತ್ತು ಮಂಜುಳಾ ರಮೇಶ್ ರೆಡ್ಡಿ ಅವರು, ವಿಶ್ವನಾಥ್ ರೆಡ್ಡಿ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದಾರೆ. ನಾನಾದರೂ ನಮ್ಮ ಸಂಸ್ಥೆ ಹಲವಾರು ವರ್ಷಗಳಿಂದ ಸಮಾಜಮುಖಿ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ವಿ. ವಿಶೇಷವಾಗಿ ಈ ಭಾಗದಲ್ಲಿ ಒಂದು ಆಸ್ಪತ್ರೆಗಳಿಗೆ ಹೋಗ್ಬೇಕಂದ್ರೆ ಒಂದು ದಿನ ಎಲ್ಲ ಕಾಯಬೇಕು. ಉದಾಹರಣೆಗೆ ನನ್ನ ಮಗಳನ್ನೇ ನಾರಾಯಣ ನೇತ್ರಾಲಯ ಕರ್ಕೊಂಡೋಗಿದ್ದೆ. 3 ದಿನ ವೈದ್ಯಾಧಿಕಾರಿಗೆ 800 ರೂಪಾಯಿ ಫೀಸ್ ಕೊಟ್ಟು 3 ದಿನ ಸಿಂಪಲ್ ಕಣ್ಣಲ್ಲಿ ನೀರು ಸುರಿಯೋದು. ಆದರೆ ಇಲ್ಲಿ ವಯಸ್ಸಾದಂಥ ಇವರು ಅಲ್ಲೆಲ್ಲ ಹೋಗಿ ಬರ್ಲಿಕ್ಕಾಗಲ್ಲ. ಆದರೆ ಈ ವ್ಯವಸ್ಥೆ ಹೇಗಿದೆ ಅಂತ ಹೇಳಿದ್ರೆ, ಇವತ್ತು ಇಲ್ಲೇನೆ ವೈದ್ಯಾಧಿಕಾರಿಗಳು ಬಂದಿದ್ದಾರೆ ತಂಡ, ಮತ್ತೆ ಒಂದು ಚಿಕಿತ್ಸೆಯನ್ನು ಮಾಡ್ತಾರೆ. ಯಾರಿಗೆ ಆಪರೇಷನ್ ಮಾಡಬೇಕು ಅವ್ರನ್ನ ಈ ದಿನನೇ ಇವತ್ತೇನೆ ಅವ್ರನ್ನ ನಾರಾಯಣ ಹೃದಯ ಕರ್ಕೊಂಡು ನಾರಾಯಣ ನೇತ್ರಾಲಯ ಕರ್ಕೊಂಡೋಗಿ ಆಪರೇಷನ್ ಮಾಡಿಸಿ ಮತ್ತೆ ನಾಳಿದ್ದು ಇದೇ ಜಾಗದಲ್ಲಿ ತಂದು ಬಿಡ್ತಕ್ಕಂಥ ಪ್ರಕ್ರಿಯೆ ಇದು ಸಂಪೂರ್ಣ ಉಚಿತವಾಗಿರ್ತದೆ. ಮತ್ತೆ ಇಲ್ಲಿ ಬಂದಂಥ ಇವರಿಗೆ ಯಾರು ವೈದ್ಯರು ಇವರಿಗೆ ಕನ್ನಡಕಗಳನ್ನು ಕೊಡಬೇಕು ಅಂತ ಹೇಳ್ತಾರೆ. ಅವರಿಗೆ ನಾವು ಫೆಬ್ರವರಿ 1ನೇ ತಾರೀಕು ನಾವೇ ಕನ್ನಡಕಗಳನ್ನು ಅವರಿಗೆ ಆ ಮುಖ ಚೆರೆಗೆ ಹೊಂದುವಂಥ ಕನ್ನಡಕಗಳನ್ನು ಮಾಡಿಸಿ ಉಚಿತವಾಗಿ ಕೂಡ ಅದನ್ನು ಫೆಬ್ರವರಿ ಕೊಡ್ತಾ ಇದ್ವಿ. ಹಾಗಾಗಿ ನಮ್ಮ ಸಂಸ್ಥೆಗೆ ಹಲವಾರು ಜನ ಬೆನ್ನೆಲುಬಾಗಿ ಸಹಕಾರ ಕೊಟ್ಟಿರ್ತಾರೆ. ವಿಶೇಷವಾಗಿ ಮಾಧ್ಯಮ ಮತ್ತು ಸಮಾಜಕ್ಕೆ ನಮಗೆಲ್ಲ ಕೊಟ್ಟಂಥವ್ರು ಕೂಡ ನಾನು ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸ್ತೇನೆ.
ಈ ದಿನ ಮುತ್ತನಲ್ಲೂರಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಚಿನ್ಮಯ ಸೇವಾ ಸಂಸ್ಥೆ ವತಿಯಿಂದ ಮುತ್ತಾನಲ್ಲೂರು ಗ್ರಾಮ ಪಂಚಾಯತಿ ಹಾಗೂ ಸುತ್ತಮುತ್ತಲು ವ್ಯಾಪ್ತಿಯ ಜನರಿಗೋಸ್ಕರ ಉಚಿತವಾಗಿ ಪೊರೆ ಶಸ್ತ್ರಚಿಕಿತ್ಸಾ ಶಿಬಿರ ಹಾಗೂ ಉಚಿತ ಕನ್ನಡಕ ವಿತರಣೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ನಮ್ಮ ಚಿನ್ಮಯ ಸೇವಾ ಸಂಸ್ಥೆ ಅಧ್ಯಕ್ಷರು ಡಾಕ್ಟರ್ ಚಿನ್ನಪ್ಪ ಚಿಕ್ಕಾಗಡೆ ಅವರ ನೇತೃತ್ವದಲ್ಲಿ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ಈ ಮುತ್ತಾನಲ್ಲೂರು ಗ್ರಾಮ ಪಂಚಾಯತಿ ಹಲವಾರು ಜನಪ್ರತಿನಿಧಿಗಳು ಎಲ್ಲ ಆಗಮಿಸಿದ್ದಾರೆ ಹಾಗೂ ಸುತ್ತಮುತ್ತಲಿನ ಸಾಕಷ್ಟು ಒಂದು ಸಾರ್ವಜನಿಕರು ಬಂದು ಈ ಶಿಬಿರದ ಸದುಪಯೋಗ ಪಡಿಸ್ಕೊತಾ ಇದ್ದಾರೆ. ಈ ಕಾರ್ಯಕ್ರಮ ಮುಖ್ಯ ಉದ್ದೇಶ ಏನಂತಂದ್ರೆ, ಗ್ರಾಮೀಣ ಜನರಿಗೆ ಒಂದು ಮೂಲಭೂತ ಇದೇನಿರುತ್ತೆ ಆರೋಗ್ಯ ಸಮಸ್ಯೆಗಳು ಅಂತ ಎದುರಿಸ್ತಾರಂಥವ್ರಿಗೆ ಅನುಕೂಲ ಮಾಡ್ಕೊಂಡ ನಿಟ್ಟಿನಲ್ಲಿ ನಮ್ಮ ಚಿನ್ಮಯ ಸೇವಾ ಸಂಸ್ಥೆಯಿಂದ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದ ಎಲ್ಲ ಸಾರ್ವಜನಿಕರು ಭಾಗವಹಿಸಿ ಒಂದು ಯಶಸ್ವಿಗೊಳಿಸಬೇಕಾಗಿ ಕೋರ್ಕೊಳ್ತೇನೆ.
ಇಂದು ಆನೇಕಲ್ ತಾಲೂಕಿನ ಮುತ್ತನಲ್ಲೂರು ಗ್ರಾಮದಲ್ಲಿ ಚಿನ್ಮಯ ಸೇವಾ ಸಂಸ್ಥೆ ವತಿಯಿಂದ ಆಕ್ಸ್ಫರ್ಡ್ ಯೂನಿವರ್ಸಿಟಿ ಮತ್ತು ನಾರಾಯಣ ನೇತ್ರಾಲಯ ವತಿಯಿಂದ ಉಚಿತ ಕಣ್ಣಿನ ಶಸ್ತ್ರಚಿಕಿತ್ಸೆ ಮತ್ತು ಆಕ್ಸ್ಫರ್ಡ್ ಯೂನಿವರ್ಸಿಟಿಯಿಂದ ಉಚಿತ ಆರೋಗ್ಯ ಶಿಬಿರಗಳನ್ನು ಏರ್ಪಡಿಸಲಾಗಿದೆ. ಇದರಲ್ಲಿ ತುಂಬ ಬೆಳಗ್ಗೆಯಿಂದ ನೀವು ನೋಡ್ತಾ ಇದ್ದೀರಾ, ಇಲ್ಲಿ ನೂರಾರು ಜನ ಅಲ್ಲ, ತುಂಬ ಹೆಚ್ಚಿನ ರೀತಿಯಲ್ಲಿ ಫಲ ಇದ್ರ ಬಂದು ತಮ್ಮ ತಪಾಸಣೆಯನ್ನ ಮಾಡಿಸ್ಕೊಳ್ತಾ ಇದ್ದಾರೆ. ಇಲ್ಲಿ ಮುಖ್ಯವಾಗಿ ಅತಿ ಹೆಚ್ಚಾಗಿ ಕಣ್ಣಿನ ಒಂದು ಶಸ್ತ್ರಚಿಕಿತ್ಸೆಗೆ ಹೆಚ್ಚಿನ ಜನ ಬರ್ತಾ ಇದ್ದಾರೆ. ಇಲ್ಲಿ ನೋಡ್ಬೋದು, ಎಲ್ಲ ರೀತಿಯ ಒಂದು ಸಾಮಾನ್ಯ ಚಿಕಿತ್ಸೆಗೂ ಕೂಡ ಮಾಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮವನ್ನ ಆಯೋಜಿಸಿರುವಂತಹ ಪ್ರತಿಯೊಬ್ಬರಿಗೂ ನಾನು ವೈಯಕ್ತಿಕವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತಿದ್ದೀನಿ. ಯಾಕಂದ್ರೆ ಆರೋಗ್ಯವೇ ಭಾಗ್ಯ. ಅತಿ ಮುಖ್ಯವಾಗಿ ಯಾವಾಗಲೂ ರಕ್ತದಾನ ಶಿಬಿರಗಳಲ್ಲಿ ಪಾಲ್ಗೊಳ್ಬೇಕು ಯುವಕರು. ಮುಂದಿನ ದಿನಗಳಲ್ಲಿ ಈ ತರ ಗ್ರಾಮಗಳಲ್ಲಿ ಮಾಡೋದ್ರಿಂದ ಇಲ್ಲಿನ ಒಂದು ಮೂಲ ಸೌಕರ್ಯಗಳಿಗೆ ತಕ್ಕಂತೆ ಇಲ್ಲಿ ಹೆಚ್ಚಿನ ರೀತಿಯಲ್ಲಿ ಮುದುಕರು, ವಯಸ್ಸಾಗಿರುವಂಥವ್ರು ಮತ್ತೆ ಬಡವರು ಹೆಚ್ಚಾಗಿ ಬಂದು ಇಲ್ಲಿ ಪಾಲ್ಗೊಳ್ತಾರೆ. ಅದ್ರ ಜೊತೆಗೆ ಯಾರಿಗೆ ಆರೋಗ್ಯ ಸಮಸ್ಯೆ ಇದೆಯೋ ಅವರೆಲ್ಲ ಕೂಡ ಬಂದು ಇಂತಹ ಉಚಿತ ಶಿಬಿರಗಳಲ್ಲಿ, ಆರೋಗ್ಯ ಶಿಬಿರಗಳಲ್ಲಿ ಪಾಲ್ಗೊಳ್ಳೋದ್ರಿಂದ ಹೊರಗಡೆ ಓಡಾಡೋದಿಕ್ಕೆ ಓಡಾಡೋ ಒಂದು ಪ್ರಮೇಯ ಬರೋದಿಲ್ಲ. ಮುಖ್ಯವಾಗಿ ಆರೋಗ್ಯವನ್ನ ತಮ್ಮ ಗ್ರಾಮಗಳಲ್ಲೇ ಈ ತರ ಶಿಬಿರಗಳಲ್ಲಿ ಪಾಲ್ಗೊಂಡು ತೋರಿಸ್ಕೊಳ್ಳೋದ್ರಿಂದ ಮತ್ತೆ ವೆಚ್ಚವನ್ನು ನಾವು ಇವಾಗ ಒಂದು ಹಾಸ್ಪಿಟ್ಲ್ಗೆ ಹೋದ್ರೆ ಎಷ್ಟು ದುಬಾರಿ ಆಗಿರುತ್ತೆ, ಎಷ್ಟು ಸಾವಿರಾರು ಗಟ್ಟಲೆಲ್ಲ ಲಕ್ಷಾಂತರ ರೂಪಾಯಿಗಳು ಖರ್ಚು ಮಾಡಬೇಕಾಗುತ್ತೆ. ಇಂಥ ಶಿಬಿರಗಳಲ್ಲಿ ಪಾಲ್ಗೊಳ್ಳೋದ್ರಿಂದ ಆರ್ಥಿಕವಾಗಿ ಮತ್ತು ಅವರು ಆರೋಗ್ಯಪೂರ್ಣರಾಗಿ ಮುಂದೆ ಬರ್ತಾರೆ ಅಂತ ಹೇಳೋಕೆ ಇಚ್ಛೆ ಪಡ್ತೀನಿ. ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂಥ ಮಹೇಶ್ ಮತ್ತು ಚಿನ್ನಪ್ಪರವರಿಗೆ ನಾನು ವೈಯಕ್ತಿಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.